ಎಲ್ಲರಿಗೂ ನಮಸ್ಕಾರ. ಎಂ.ಕೆ. ಇಂದಿರಾ ಅವರ ಗೆಜ್ಜೆ ಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸ್ಕೂಲ್ನಲ್ಲಿ ನಡೆದದ್ದನ್ನು ತಪ್ಪು ತಪ್ಪಾಗಿ ಏನೇನೋ ಬಂದು ಲಲಿತೆ ಅಜ್ಜಿ ಹತ್ರಕ್ಕೆ ಹೇಳ್ತಾಳೆ. ಗುಂಡಮ್ಮನವ್ರಿಗೆ ಇದೇನು ಸರಿಯಾಗಿ ಅರ್ಥನೇ ಆಗೋದಿಲ್ಲ. ಊಟಕ್ಕೆ ಕೂತಾಗ ಆಕೆ ಮಗನೆದುರಿಗೆ ಹೇಳ್ತಾಳೆ, ಇದು ಯಾಕೋ ಒಂದು ಹತ್ರದ ಪೀಡೆ ಆಯಿತು ಕಣೋ ಶೇಷು, ಎಲ್ಲ ಮಕ್ಕಳ ಜೊತೆಲೂ ಆ ಹುಡುಗಿನೂ ಬಂದು ಸೇರ್ಕೊಂಡ್ಬಿಡುತ್ತೆ, ಸ್ಕೂಲ್ಗೂ ಜೊತೆಯಲ್ಲೇ ಹೋಗುತ್ತವಲ್ಲ ಅಂತ ಆತಂಕವನ್ನು ವ್ಯಕ್ತಪಡಿಸುತ್ತಾಳೆ. ಆಗ ಅವಧಾನಿಗಳು ಹೇಳ್ತಾರೆ, ಇರಲಿ ಬಿಡಮ್ಮ, ಈ ಸಣ್ಣ ಮಕ್ಕಳ ತಲೆಗೆ ಇಲ್ಲದನ್ನೆಲ್ಲ ತುಂಬಬೇಡ ನೀನು, ಅವಕ್ಕೆ ಗೊತ್ತಾಗೋ ಕಾಲ ಬಂದಾಗ ಬಂದೋಬಸ್ತ್ ಮಾಡಿದ್ರಾಯಿತು, ಈಗ ಆ ಹುಡುಗರೆದ್ರಿಗೆ ಏನು ಹೇಳಬೇಡ, ನೋಡೋಣ ಮುಂದೆ ಅಂತ ಅಂತಾರೆ. ಏನು ಮಾಡೋದು, ಏನು ಕತೆನೋಪ್ಪ, ನಾನಂತೂ ಕಾಣೆ ಅಂತ ಅಜ್ಜಿ ಒಟ್ಟುಗುಟ್ಕೊಳ್ಳುತ್ತೆ. ಮಧ್ಯಾಹ್ನ ಮಕ್ಕಳೆಲ್ಲ ಒಟ್ಟಿಗೆ ಶಾಲೆಗೆ ಹೊರಡ್ತಾರೆ. ಕಿಟಕಿಯಲ್ಲಿ ಇದನ್ನೆಲ್ಲ ತಂಗಮ್ಮ ನೋಡ್ತಾಳೆ. ಒಳಗೊಳಗೆ ಚಿಂತೆ ಜಾಸ್ತಿ ಆಗುತ್ತೆ. ಕಣ್ಣಿನಲ್ಲಿ ಏನಾದರೂ ಕಸ ಬಿದ್ದರೆ ಹೇಗೆ ಇರುಸು ಮುರುಸಾಗುತ್ತೋ ಆಕೆಗೆ ಆ ಥರ ಬಲು ಹಿಂಸೆ ಆಗ್ತಾ ಇರುತ್ತೆ. ಪದೇ ಪದೇ ಈ ಅಲ್ಪ ವಿಷಯವನ್ನು ಗಂಡನೆದುರಿಗೆ ಹೇಳೋಕ್ಕೂ ಭಯ. ಅತ್ತೆ ಸೊಸೆಯರಿಬ್ಬರದು ಕೂಡ ಒಂದೇ ಅವಸ್ಥೆ ಆಯಿತು. ಆಕೆ ಮಗನೆದುರಿಗೆ ಮಾತಾಡಲಾರ್ಲು, ಈಕೆ ಗಂಡನೆದುರಿಗೆ ಹೇಳ್ಕೊಳ್ಳಾರ್ದು. ಆದರೆ ಅವ್ರಿಗೆ ಆ ಸೂಳೆಯ ಮನೆಯ ಹುಡುಗಿ ಇವ್ರ ಮಕ್ಕಳ ಜೊತೆಗೆ ಬರ್ತಾರಲ್ಲ ಅನ್ನೋದು ತುಂಬ ಆತಂಕಕ್ಕೆ ಒಳಪಟ್ಟಿತ್ತು. ಮಾರನೇ ದಿವಸ ಶಾಲೆಯಲ್ಲಿ ಹೆಡ್ ಮಾಸ್ಟ್ರು ಟೀಚರನ್ನು ಕೇಳ್ತಾ ಇರ್ತಾರೆ, ನಿನ್ನೆ ಸೇರಿದ ಹುಡುಗಿ ಲಿಂಗಾಯತರಂತೆ ಅಂತಂದಾಗ, ಹೌದು ಹಾಗಂತ ಆ ಮುದುಕಿ ಹೇಳಿದ್ರು ಅಂತ ಟೀಚರ್ ಹೇಳ್ತಾರೆ. ಆ ಸಮಯದಲ್ಲಿ ಮೂಲೆಯಲ್ಲಿ ಕೂತ್ಕೊಂಡಿದ್ದಂತಹ ಒಂದು ಸ್ವಲ್ಪ ದೊಡ್ಡ ಹುಡುಗಿ, ವಾಚಾಳಿನೂ ಆಗಿದ್ದಂತಹ ವಿಜಯ ಅನ್ನೋಳು ನಿಂತ್ಕೊತಾಳೆ. ಅವರು ಲಿಂಗಾಯತರಲ್ಲ ಮೇಡಮ್, ಅವರು ಸೂಳೆಯರು ಅಂತೇಳಿ ಹೇಳ್ತಾಳೆ. ಮೇಷ್ಟ್ರಿಬ್ಬರಿಗೂ ಕೂಡ ಆತಂಕ ಆಗುತ್ತೆ. ತಕ್ಷಣ ಅವರಿಬ್ಬರು ಹುಡುಗಿ ಕಡೆ ತಿರುಗ್ತಾರೆ. ಮೇಡಮ್ ಗದರ್ತಾರೆ, ಏಯ್ ಸುಮ್ಮನೆ ಕೂತ್ಕೋ, ನಿನ್ನನ್ನು ಯಾರು ಕೇಳಿದ್ದು ಅಂತ. ಹುಡುಗಿ ಪೆಚ್ಚಾಗಿ ತಟ್ಟನೆ ಕೆಳಗೆ ಕೂತ್ಕೊಂಡ್ಬಿಡ್ತಾಳೆ. ಹೆಡ್ ಮಾಸ್ಟ್ರು ಒಂದು ಉಪಾಯ ಮಾಡ್ತಾರೆ, ನಿನಗೆ ಯಾರಮ್ಮ ಹೇಳಿದ್ದು ಅಂತ. ಆ ಹುಡುಗಿ ಭಯದಿಂದಲೇ ತನ್ನ ಮೇಡಮ್ ಕಡೆಗೆ ಕಣ್ಣನ್ನು ಪಿಳಿ ಪಿಳಿ ಮಾಡ್ತಾ ನೋಡ್ತಾಳೆ. ಹೇಳಿ ಪರವಾಗಿಲ್ಲ ಅಂತ ಆಕೆ ಹೇಳಿದಾಗ ಮೆಲ್ಲಗೆ ಆ ಹುಡುಗಿ ಹೇಳ್ತಾಳೆ, ನಂಗೆ ಗೊತ್ತಿಲ್ಲ ಮೇಡಮ್, ಆದರೆ ನಮ್ಮಮ್ಮ ಪಕ್ಕದ ಮನೆ ಪದ್ದಮ್ಮ ಅವ್ರ ಹತ್ರ ಇದನ್ನು ಮಾತಾಡ್ತಾ ಇದ್ದರು ಅಂತ. ಏನು ಹೇಳಿದ್ರಮ್ಮ ಅಂತ ಅವ್ರು ಕೇಳಿದಾಗ, ಇವರು ಸೂಳೇರಂತೆ ಅಂಥೇಳಿ ವಿಜಯ ಹೇಳ್ತಾಳೆ. ಆಯಿತು ಕೂತ್ಕೋ, ಇನ್ಮೇಲೆ ಎಲ್ಲೂ ಹಾಗೆಲ್ಲ ಹೇಳಬೇಡ, ಹಾಗೆಲ್ಲ ಹೇಳಬಾರ್ದು ಗೊತ್ತಾಯ್ತಾ ಅಂತ ಹೇಳಿದಾಗ, ಇದು ನಿಜನಾ ಅನ್ನೋ ಹಾಗೆ ಹೆಡ್ ಮಾಸ್ಟ್ರು ಟೀಚರ್ ಮುಖವನ್ನು ನೋಡ್ತಾರೆ. ಮುಖ ತಗ್ಗಿಸ್ದಂತೆಯೇ ಇರ್ತಾರೆ ವಿಮಲಾ, ಹಾಗೆ ಮಾತಾಡ್ತಾರೆ. ನೋಡಿದ್ರೆ ಹಾಗೆ ಕಾಣುತ್ತೆ, ಆದರೆ ರಿಜಿಸ್ಟರ್ನಲ್ಲಿ ಹಾಗೆ ಬರೆಯೋಕ್ಕಾಗಲ್ವಲ್ಲ, ಯಾರಾದರೆ ನಮಗೇನಂತೆ, ಆ ಮುದುಕಿ ಏನು ಹೇಳ್ತಾಳೋ ಅದನ್ನು ಬರ್ಕೊಳ್ಳೋಣ ಅಂತೇಳಿ ಆಕೆ ಹೇಳ್ತಾಳೆ. ವಿಮಲಾ ಟೀಚರ್ ಹೇಳ್ತಿದ್ದ ಹಾಗೆಯೇ ಓರೆಗಣ್ಣಿನಿಂದ ಚಂದ್ರನ ಮುಖವನ್ನು ನೋಡ್ತಾರೆ. ವಿಜಯ ಹೇಳಿದ ಮಾತು ನಿಜ ಇರಬಹುದಾ ಅಂತ ಅವ್ರ ಮನಸ್ಸಿಗೆ ಬರುತ್ತೆ. ಏಕೆಂದರೆ ಚಂದ್ರಂದು ಆ ಥರದ ರೂಪ ಇರುತ್ತೆ.
ನೀಲಿ ಬಣ್ಣದ ಮಣಿಯಂತಹ ಮನಮೋಹಕವಾದ ಕಣ್ಣುಗಳಿರುತ್ತೆ, ಮುದ್ದು ತುಟಿಗಳಿರುತ್ತೆ, ಹುಡುಗಿಯ ಲೋಲಾಕಿನ ಹಾಗೇನೆ ಹಣೆ ಮೇಲೆ ನರ್ತಿಸ್ತಕ್ಕಂತಹ ಮುಂಗುರುಗಳಿರುತ್ತೆ. ಸ್ವಲ್ಪ ದೊಡ್ಡದು ಅಂತ ಅನಿಸಿದ್ರು ಜಗನ್ಮೋಹಕ ನಗೆಯನ್ನು ಚೆಲ್ತಕ್ಕಂಥ ಹಲ್ಲುಗಳಿರುತ್ತೆ, ಕೇದಿಗೆ ಹೊಂಬಣ್ಣ ಇರುತ್ತೆ. ಅಂತೂ ವೇಷ ಲಕ್ಷಣಗಳೆಲ್ಲೆಲ್ಲೂ ಇದೆ ಇವಳ ಹತ್ರ ಅಂಥೇಳಿ ವಿಮಲಾ ಟೀಚರ್ ಯೋಚನೆ ಮಾಡ್ತಾರೆ. ಮರುಗಳಿಗೆನೆ ಚಂದ್ರ ಇನ್ನು ಸ್ವಲ್ಪ ದೊಡ್ಡವಳಾಗಿ ಯುವತಿ ಆದರೆ ಹೇಗಾಗಬಹುದು ಅಂತ ಕಲ್ಪನೆ ಮಾಡ್ಕೊಳ್ತಾರೆ. ಅವರ ಚಿತ್ತವನ್ನೇ ಅದು ಕಲ್ಕಿಸಿದ ಹಾಗೆ ಅನಿಸುತ್ತೆ. ಇನ್ನು ಹೆಡ್ ಮಾಸ್ಟ್ರು ಹೊರಡ್ತಾರೆ. ಹೊರಡುವಾಗ ಬಹಳ ಮೆಲ್ಲಗೆ ಟೀಚರ್ ಹತ್ರ ಹೇಳ್ತಾರೆ, ಆ ಹುಡುಗಿ ಬಾಯನ್ನು ಸ್ವಲ್ಪ ಬಂದ್ ಮಾಡಿ ಅಂತ. ಯಾವ ಹುಡುಗಿ ಅಂತ ಟೀಚರ್ ಅವ್ರ ಮುಖ ನೋಡಿದಾಗ ಮೇಷ್ಟ್ರ ನೋಟ ವಿಜಯನ ಕಡೆಗೆ ಇರುತ್ತೆ. ಆಗಲಿ ಸರ್ ಅಂದ್ಬಿಟ್ಟು ಆಕೆ ಹೇಳ್ತಾಳೆ. ಏಕೆಂದರೆ ಅಷ್ಟೊಂದು ಬಹಿರಂಗವಾಗಿ ಆ ಮಗುವನ್ನು ಸೂಳೆ ಮಗು ಅಂತ ಹೇಳೋದಕ್ಕೆ ಯಾರಿಗೂ ಕೂಡ ಮನಸ್ಸು ಬರ್ತಾ ಇರೋದಿಲ್ಲ. ಅಷ್ಟೊಂದು ನಿಷ್ಕಲ್ಮಶವಾಗಿ ಮುಗ್ಧವಾಗಿ ಆ ಮಗು ಇರುತ್ತೆ. ಮಕ್ಕಳಿಗೆ ಮಾತ್ರ ಇದು ಯಾವುದು ತಿಳಿಯೋದೂ ಇಲ್ಲ. ಅವಳು ಬಹಳ ಅಬೋಧ ಮಗು ಚಂದ್ರು. ಅವಳಿಗೆ ಶಾಲೆಯ ಸಂಭ್ರಮನೇ ಸಂಭ್ರಮ ಇರುತ್ತೆ. ಶಾಲೆಯಲ್ಲಿ ಏನು ನಡೀತೋ ಅವಳಿಗೊಂದು ಅರ್ಥನೂ ಆಗ್ತಾ ಇರೋದಿಲ್ಲ. ದಿನ ದಿನ ತಾನು ಶಾಲೆಯಲ್ಲಿ ಬರೆದಿದ್ದು ಓದಿದ್ದು ಇವನ್ನು ಅಜ್ಜಿಗೆ ಅಮ್ಮನಿಗೆ ಒಪ್ಪಿಸ್ತಿರ್ತಾಳೆ. ಅವ್ರಿಗೂ ಕೂಡ ಹಾಗೆ ಸಂಭ್ರಮ. ಸ್ವಲ್ಪ ದಿನ ಕಳೀತಾ ಕಳೀತಾ ಚಂದ್ರ ಅಜ್ಜಿಯನ್ನು ಶಾಲೆ ಹತ್ತಿರಕ್ಕೆ ಬರೋಕ್ಕೆ ಒಪ್ತಾ ಇರೋದಿಲ್ಲ. ನೀನು ನನ್ನ ಜೊತೆಗೆ ಬರಬೇಡ, ನನಗೆ ಸ್ಕೂಲ್ ಗೊತ್ತಿದೆ, ಯಾರ ಮನೆ ಅಜ್ಜಿಗಳು ಕೂಡ ಬರೋದಿಲ್ಲ, ನೀನು ಬರ್ಕೂಡ್ದು ಅಂತ ಅಜ್ಜಿಗೆ ಆಜ್ಞೆ ಮಾಡ್ತಾಳೆ. ಆದರೆ ಸಂಗಮ್ಮನಿಗೆ ಮನಸ್ಸು ನಿಲ್ಲದು. ಲಲಿತಾ, ಸೋಮು ಮತ್ತು ನಾಲ್ಕಾರು ಹುಡುಗರನ್ನೆಲ್ಲ ಕರೆದುಬಿಟ್ಟು ಮಕ್ಕಳಿಗೆಲ್ಲ ಖರ್ಜೂರ, ಕಲ್ಸಕ್ಕರೆ, ಕಿತ್ತಳೆ ಹಣ್ಣು ಅಥವಾ ಏನಾದರೂ ಒಂದು ತಿಂಡಿಯನ್ನು ಕೊಟ್ಟು ಉಪಾಯವಾಗಿ ಹೇಳ್ತಾ ಇರ್ತಿದ್ಲು ಅವಳು. ಮಕ್ಕಳ, ನಮ್ಮ ಚಂದ್ರನೂ ಕೂಡ ಜೋಪಾನವಾಗಿ ಕರ್ಕೊಂಡು ಹೋಗಿ ಬನ್ರಮ್ಮ, ನಾಳೆ ನಿಮಗೆಲ್ಲ ಇನ್ನೊಂದಷ್ಟು ತಿಂಡಿ ಕೊಡ್ತೀನಿ ಅಂತ. ಮಕ್ಕಳೆಲ್ಲ ತಕ ತಕ ಅಂತ ಕುಣಿತಾ ಆಗಲಿ ಆಗಲಿ ಅಂತ ಕೂಗಾಡ್ತಾ ಇರೋರು. ಈಗ ಚಂದ್ರಿಯನ್ನು ಸ್ಕೂಲ್ಗೆ ಕರ್ಕೊಂಡು ಹೋಗೋಕ್ಕೆ ಎಲ್ಲ ಮಕ್ಕಳಿಗೂ ಕೂಡ ಮುತುವರ್ಜಿ. ಅರ್ಧ ಗಂಟೆ ಮೊದಲಿಗೆ ಅವಳ ಮನೆಯಲ್ಲಿ ಮಕ್ಕಳ ಗುಂಪು ಸೇರ್ತಾ ಇರ್ತಿತ್ತು. ಏಕೆಂದರೆ ತಿಂಡಿ ತಿನಿಸುಗಳ ಆಸೆ ಅವಕ್ಕೆ. ಇದು ಎಲ್ಲ ಮನೆ ಹಿರಿಯರಿಗೂ ಕೂಡ ಬೇಡದ ಸಂಗತಿ ಆಗಿರುತ್ತೆ. ಆದರೆ ಆ ಮಕ್ಕಳು ಯಾರ ಮಾತನ್ನು ಕೇಳ್ತಾ ಇರೋದಿಲ್ಲ. ಇನ್ನು ಸೋಮು ಲಲಿತರಿಗೂ ಕೂಡ ಮನೆಯಲ್ಲಿ ಅಮ್ಮಂದು ಗುದ್ದುಗಳು ಬೀಳುತ್ತೆ. ಒಂದೆರಡು ಗಳಿಗೆ ಮನೆಯಲ್ಲಿ ಜೋಡು ವಾಲ್ಗ ನಡೆದ ಹಾಗೆ ಅಳ್ತಾ ಇರ್ತಾರೆ ಇಬ್ಬರು. ಮತ್ತು ಯಥಾ ಪ್ರಕಾರ ಎಲ್ಲ ತಣ್ಣಗಾಗುತ್ತೆ. ಇನ್ನು ಈ ಮಕ್ಕಳಿಗೆ ತಿಂಡಿ ಆಸೆ ಏನು ಇರೋದಿಲ್ಲ ಸೋಮು ಮತ್ತು ಲಲಿತೆಗೆ. ಏಕೆಂದರೆ ಅವ್ರ ಮನೆಯಲ್ಲಿ ತಿಂಡಿಗಳಿಗೆ ಯಾವತ್ತೂ ಬರ ಅನ್ನೋದಿರಲಿಲ್ಲ. ಚಾಮುಂಡಿ ತೊಟ್ಟಿಯಿಂದ ಮೋತಿಖಾನೆಯಿಂದ ಅವಧಾನಿಗಳು ಬೇಕಾದಷ್ಟು ಹಣ್ಣು, ಹಂಪಲು, ದ್ರಾಕ್ಷಿ, ಬಾದಾಮಿ, ಕಲ್ಸಕ್ಕರೆ ಇತ್ಯಾದಿ ತುಂಬ ತಂದುಕೊಂಡವರು. ಅವುಗಳು ಹೆಚ್ಚಾಗಿ ಉಪಯೋಗ ಆಗ್ತಿದ್ದಿದ್ದೇನೆ ಈ ಮಕ್ಕಳಿಗೆ. ಹಾಗಾಗಿ ಅವರಿಬ್ಬರು ಈ ಮುದುಕಿಯ ತಿಂಡಿ ಆಸೆಪಟ್ಟು ಅವರಲ್ಲಿಗೆ ಹೋಗೋ ಅವಶ್ಯಕತೆ ಬಿದ್ದಿರಲಿಲ್ಲ. ಆದರೂ ಕೂಡ ಅವರು ಚಂದ್ರಿಯ ಜೊತೆಯನ್ನು ಬಿಡ್ತಾ ಇರಲಿಲ್ಲ. ಏಕೆಂದರೆ ಎಲ್ಲರ ಮನೆಗಿಂತ ಹತ್ತಿರದ ಮನೆಯೇ ಇವ್ರದ್ದು.
ಇನ್ನು ಮನೆಯವರ ಶಿಕ್ಷೆ ರಕ್ಷೆ ಎಲ್ಲ ಮುಗಿಯುತ್ತೆ. ಅವರು ಕೂಡ ಸೋತು ಸುಮ್ಮನಾಗ್ತಾರೆ. ಮೊದಲಿನ ಹಾಗೆ ಮತ್ತು ಮಾಮೂಲಿನ ಹಾಗೆ ದಿನಗಳು ಜರುಗ್ತಾ ಹೋಗುತ್ತೆ. ಇನ್ನು ದಿನ ಕಳೀತಾ ಕಳೀತಾ ಚಂದ್ರಿನೇ ಸೋಮು ಲಲಿತೆಯರನ್ನು ಕರೆಯೋಕ್ಕೆ ಬರ್ತಾ ಇರ್ತಾಳೆ. ತಂಗಮ್ಮ ಮತ್ತು ಗುಂಡಮ್ಮ ಇಬ್ಬರು ಕೂಡ ಈ ಮುದ್ದಾದ ಹುಡುಗಿಯನ್ನು ಸರಿಯಾಗಿ ಆವಾಗ ಗಮನಿಸ್ತಾರೆ. ಏನು ಅರಿದ ಈ ಅಬೋಧ ಬಾಲಕಿಯ ಮೇಲೆ ಯಾಕೆ ಮತ್ಸರ ತಳಿಬೇಕು ಅಂತ ಅವರುಗಳು ಕೂಡ ಯೋಚನೆ ಮಾಡ್ತಾರೆ. ಚಂದ್ರಿ ಬಾಗಿಲಲ್ಲೇ ನಿಂತು ಕೂಗ್ತಾ ಇರ್ತಾಳೆ, ಬೇಗ ಬಾರೆ ಲಲಿತಾ, ಹೊತ್ತಾಗುತ್ತೆ ಅಂತ. ಆಗ ಲಲಿತೆಗೆ ಜಡೆ ಹೆಣಿತಿದ್ದ ತಂಗಮ್ಮ ವಿಧಿ ಇಲ್ಲದೇ ಹುಡುಗಿನ ಕರೀಲೇಬೇಕಾಗತ್ತೆ. ಬಾಮ್ಮ ಬಾ ಕೂತ್ಕೋ, ಈಗ ಬರ್ತಾಳೆ ಅಂತ ಆಕೆ ಹೇಳ್ತಾರೆ. ಚಂದ್ರಿ ನಿಸ್ಸಂಕೋಚದಿಂದ ಬಂದು ಅವರೆದುರಿಗೆ ಕೂತ್ಕೊತಾಳೆ. ಆಗ ತಂಗಮ್ಮ ಕೇಳ್ತಾರೆ, ನಿಮ್ಮಮ್ಮನ ಹೆಸರೇನು ಮಗು ಅಂತ. ನಮ್ಮಮ್ಮನ ಹೆಸರು ಅಂತ ಚಂದ್ರಿ ಯೋಚನೆ ಮಾಡ್ತಾಳೆ. ಆಕೆಗೆ ತಂಗಮ್ಮಂಗೆ ನಗು ಬರುತ್ತೆ. ನಿಮ್ಮ ಅಜ್ಜಿ ನಿಮ್ಮಮ್ಮನ ಏನಂತ ಕರೀತಾರೆ ಅಂತ ಕೇಳಿದಾಗ, ಓ ನಮ್ಮಮ್ಮನಿಗ, ನಮ್ಮಮ್ಮನ ಹೆಸರು ಅಪರ್ಣ ಅಂತ ಅಂತ ಹೇಳಿದಾಗ ತಂಗಮ್ಮ, ಓ ಅಪರ್ಣಮ್ಮ ಅಂತನಾ ಅಂತ ಕೇಳಿದಾಗ ಚಂದ್ರ ಕಿಲಕಿಲ ನಗ್ತಾಳೆ. ಇಲ್ಲರಿ, ಅಪರ್ಣಮ್ಮ ಅಲ್ಲ, ಅಪರ್ಣ ಅಂತ ನಮ್ಮಮ್ಮನ ಹೆಸರು ಅಂತೇಳಿ ಹೇಳ್ತಾಳೆ. ಸರಿ ಬಿಡು, ಗೊತ್ತಾಯಿತು ಅಂತ ತಂಗಮ್ಮನೂ ನಗ್ತಾರೆ. ಮಕ್ಕಳೆಲ್ಲ ಹೊರಡೋ ವೇಳೆಗೆ ಗುಂಡಮ್ಮ ಕೂಡ ಹೊರಗೆ ಬರ್ತಾರೆ. ಅವರು ಕೂಡ ಇವತ್ತೇ ಚಂದ್ರಿಯನ್ನು ತುಂಬ ಹತ್ತಿರದಿಂದ ನೋಡಿದ್ದು. ಹುಡುಗರು ಹರಡ್ತಾ ಹೊರಗಡೆ ಹೋದ್ಮೇಲೆ ಸೊಸೆಯ ಜೊತೆಗೆ ಆಕೆ ಹೇಳ್ತಾಳೆ, ನೋಡು ಎಂಥ ರೂಪು ನೋಡು, ಇದು ಒಂದು ರೀತಿಯ ಹಾಳು ಜಾತಿ ಅಂತ ಕಾಣುತ್ತೆ, ಬೆಡಗು ಬಿನ್ನಾಣ ಎಲ್ಲ ಹೇಳ್ಕೊಟ್ಟಿದ್ದಕ್ಕಿಂತ ಜಾಸ್ತಿ ಬಂದುಬಿಡುತ್ತವೆ ಇವಕ್ಕೆ ಹುಟ್ಟಿದ್ದಾಗಲೇ ಅಂತ ಅಂತಾರೆ ಆಕೆ. ತಂಗಮ್ಮ ಕಿಟಕಿಲಿ ಬಗ್ಗೆ ನೋಡ್ತಾಳೆ. ಮಧ್ಯದಲ್ಲಿ ಚಂದ್ರ, ಆ ಕಡೆ ಈ ಕಡೆ ಸೋಮು ಲಲಿತಾ ಹೋಗ್ತಾ ಇರ್ತಾರೆ. ಆಗ ಆಕೆ ಹೇಳ್ತಾಳೆ, ಈ ಮುಂಡಗಂಡ ಮೂರು ಹೊತ್ತು ಹೆಣ್ಣು ಹುಡುಗರ ಜೊತೆಗೇ ಇರ್ತಾನೆ, ಇದನ್ನು ಹೇಗೆ ತಪ್ಪಿಸೋದು, ಏನು ಕತೆನೋ ಅಂತ ತಲೆ ಮೇಲೆ ಕೈ ಹೊತ್ಕೊತಾಳೆ. ಆಗ ಸೊಸೆಯ ಆತಂಕದ ಮಾತಿಗೆ ಅತ್ತೆ ಹೇಳ್ತಾಳೆ, ಅಯ್ಯೋ ಇನ್ನೆಷ್ಟು ದಿನ ಬಿಡು, ಈ ಸ್ಕೂಲ್ ಮುಗೀತಿದ್ದಂಗೆ ಆಮೇಲೆ ಗಂಡು ಹುಡುಗರು ಸ್ಕೂಲ್ಗೆ ಹೋಗಬೇಕಲ್ಲ ಅವನು ಅಂತ ಹೇಳಿದಾಗ, ಏನು ಮಾಡೋದು, ಆದರೆ ಈ ಬ್ರಹ್ಮೇತಿಗಳು ಇಲ್ಲೇ ಇರ್ತಾವಲ್ಲ ಮನೆ ಮುಂದೆನೇ ಅಂತ ಸೊಸೆ ಹೇಳ್ತಾಳೆ. ಅಷ್ಟೊತ್ತಿಗೆ ಅವಧಾನಿಗಳು ಬಚ್ಚಲ ಮನೆಯಿಂದ ಹೊರಗಡೆಗೆ ಬರ್ತಾರೆ. ಹಾಗಾಗಿ ತಂಗಮ್ಮನ ಮಾತು ಮತ್ತು ಗುಂಡಮ್ಮನ ಮಾತು ನಿಂತು ಹೋಗುತ್ತೆ. ಮುಂದೆ ಒಂದೆರಡು ತಿಂಗಳಲ್ಲಿ ಅಲ್ಲಿಯ ವಾತಾವರಣನೇ ಬದಲಾಗ್ತಾ ಹೋಗುತ್ತೆ. ಈ ಚಂದ್ರನ ಅಜ್ಜಿ ಸಂಗವ್ವ ಬಹಳ ಘಾಟಿ ಹೆಂಗಸು, ಆದರೆ ಅಪರ್ಣ ಬಹಳ ಒಳ್ಳೆಯವಳು ಅಂದ್ಬಿಟ್ಟು ಆ ಸುತ್ತಮುತ್ತಲಿನ ಎಲ್ಲ ಹೆಣ್ಮಕ್ಳು ಕೂಡ ತೀರ್ಮಾನ ಮಾಡಿಕೊಳ್ತಾರೆ. ಇದೇ ಥರ ತಂಗಮ್ಮ ಮತ್ತು ಗುಂಡಮ್ಮಂಗೂ ಕೂಡ ಅನಿಸುತ್ತೆ. ತಿರುಮಕೂಡಲು ಸಾಹುಕಾರರು ತೆಗೆದುಕೊಟ್ಟಂತಹ ಮನೆಯಲ್ಲಿ ಅಪರ್ಣ ಬಂದು ನೆಲೆಸಿರ್ತಾಳೆ. ಇನ್ನು ಅವಳಿಲ್ಲಿ ಶಾಶ್ವತವಾಗಿ ಇರೋವಳು, ಅವಳಿಂದ ತಮಗೇನು ತೊಂದರೆ ಇಲ್ಲ ಅಂತ ತಿಳ್ಕೊಂಡ್ಮೇಲೆ ಸುತ್ತಮುತ್ತಲಿನ ಹೆಣ್ಮಕ್ಳೆಲ್ಲ ಮೆತ್ತಗೆ ಸಂಘವನ್ನು ಪರಿಚಯ ಮಾಡಿಕೊಳ್ತಾರೆ. ಅಪರ್ಣ ಕೂಡ ಈಗ ಬೀದಿ ಜಗಳಿಗೆ ಬಂದು ಅಕ್ಕಪಕ್ಕದ ಹೆಣ್ಮಕ್ಳ ಜೊತೆ ಗೌರವವಾಗಿ ಮಾತನಾಡುವಷ್ಟು ಧೈರ್ಯವನ್ನು ಕೂಡ ತಂದ್ಕೊಂಡಿರ್ತಾಳೆ.
ಇನ್ನು ಆ ಅಜ್ಜಿ ಸಂಗವ್ವ ಅಚ್ಚುಕಟ್ಟಾಗಿ ಒಂದು ಕಥೆಯನ್ನು ಕಟ್ಟಿ ಎಲ್ಲರ ಹತ್ರನೂ ಹೇಳ್ತಿರ್ತಾಳೆ ಮಗಳ ಬಗ್ಗೆ. ಅಯ್ಯಪ್ಪ ಧರ್ಮರಾಯನಂಥ ಮನುಷ್ಯ ಮೊದಲೇ ಹೆಂಡತಿಗೆ ಮಕ್ಕಳಾಗಲಿಲ್ಲ ಅಂತ ಯಮನ್ ಲಗ್ನ ಆದ. ನಮ್ಮ ಚಂದ್ರಿ ಹುಟ್ಟಿದ್ಲು ನೋಡಿ, ದಿನಾ ಸವತಿಗೆ ಇವಳಿಗೆ ಜಗಳ ಬೀಳ್ತಿತ್ತು. ನಮ್ಮ ಅಪರ್ಣ ಭಾಳ ಮೆದು, ಸವತಿ ಅಂತೂ ಮೇಲಿಂದ ಮೇಲೆ ಕಾಟ ಕೊಟ್ಲು, ಇವಳು ಅತ್ತು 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 ಅಳ್ತಿದ್ಲು. ಆಯಪ್ಪಂಗೆ ಈ ಹಗರಣ ನೋಡಿ ಬೇಜಾರಾಗಿ ಈ ರಂಪಾಟನೇ ಬೇಡ ಅಂತ ಹೇಳಿಬಿಟ್ಟು ಇಲ್ಲೊಂದು ಮನೆ ತೊಗೊಂಡ್ರು. ಈಗ ನೋಡಿರಿ, ಅವಳಲ್ಲಿ ಬಿದ್ದವಳೆ, ಇಲ್ಲಿ ಇವಳು ಬಿದ್ದಿದ್ದವಳೆ. ಆಯಪ್ಪ ಮಾತ್ರ ಅಲ್ಲೊಂದು ದಿನ ಇಲ್ಲೊಂದು ದಿನ ಕಾಲ ಹಾಕ್ತಾರೆ. ದೊರೆತನಕ್ಕೇನು ಬಡತನವಾ, ದುಡ್ಡು ಕೋಳಿತಾ ಬಿದ್ದಿದೆ, ಕಾರಿದೆ, ಹಾಗೂ ಹಿಂಗೂ ಇರ್ತಾರೆ. ಸವತಿ ಯಾವತ್ತು ಸವತಿನೇ ನೋಡ್ರಿ ಅಂಥೇಳಿ ಮಗಳ ಬಗ್ಗೆ ತಾನೇ ಕೊಚ್ಕೊತಾ ಇರ್ತಾಳೆ. ಒಂದು ರೀತಿಯಲ್ಲಿ ಈ ಕತೆ ಎಲ್ಲರಿಗೂ ಸಮಂಜಸವಾಗಿ ಕಂಡರೂ ಕೂಡ ಒಳಗೊಳಗೆ ಯಾರೂ ಇದನ್ನು ನಿಜ ಅಂತ ಒಪ್ಕೊಂಡಿರೋದಿಲ್ಲ. ಅಂತೂ ಈ ಸುತ್ತಮುತ್ತಲಿನ ವಾತಾವರಣಕ್ಕೆ ಅವರು ಹೊಂದ್ಕೊಳ್ಳೋಕ್ಕೆ ಈ ಕತೆ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡುತ್ತೆ. ಕಾಲ ಕಳೀತಾ ಕಳೀತಾ ಅಪರ್ಣ ಕೂಡ ಬೀದಿ ಬಾಗಿಲನ್ನು ತೆರೆದು ಬೀದಿ ಜಗಲಿಗೆ ಬಂದು ನೆರೆಹೊರೆಯ ಹೆಣ್ಮಕ್ಕಳ ಜೊತೆ ನಗುತ್ತಾ ನಗುತ್ತಾ ಗಾಂಭೀರ್ಯದ ಮಾತುಕತೆ ನಡೆಸುವಷ್ಟು ಸಲಿಗೆಗಳು ಬೆಳೀತಾ ಹೋಗುತ್ತೆ. ಗರತಿಯರನ್ನು ಮೀರಿಸ್ತಕ್ಕಂಥ ಲಕ್ಷಣಗಳು ಕೂಡ ಆಕೆಯಲ್ಲಿ ಇರುತ್ತೆ. ಕೆನ್ನೆ ತುಂಬ ಅರಿಶಿನ ಹಚ್ಕೊತಿರ್ತಾಳೆ, ದೊಡ್ಡದಾಗಿ ಹಣೆಗೆ ಕುಂಕುಮ, ಮುಡಿ ತುಂಬ ಹೂವು, ಮೈ ತುಂಬ ಆಭರಣಗಳು, ರೇಷ್ಮೆ ಸೀರೆಗಳು, ಯಾವ ಶ್ರೀಮಂತ ಗೃಹಿಣಿಯರನ್ನು ಕೂಡ ಮೀರಿಸೋ ಹಾಗೆ ಆಕೆಯ ಗೃಹಕೃತ್ಯ ಇರುತ್ತೆ. ಇದೆಲ್ಲದರ ಜೊತೆಗೆ ಶೈವ ಸಂಪ್ರದಾಯದ ಕಟ್ಟುಕಟ್ಟಳೆಗಳನ್ನು ಆಕೆ ಚಾಚು ತಪ್ಪದೆ ಅನುಸರಿಸ್ತಿರ್ತಾಳೆ. ಪ್ರತಿದಿನವೂ ಕೂಡ ಲಿಂಗದ ಪೂಜೆ ಮಾಡ್ತಾ ಇರ್ತಾಳೆ. ಹಣೆಗೆ ಕಂಡು ಕಾಣದ ಹಾಗೆ ವಿಭೂತಿ ಕೂಡ ಹಚ್ಚಿಕೊಂಡು ಬೆಳಗ್ಗೆ ಎದ್ದು ಸೂರ್ಯನಿಗೆ ನಮಸ್ಕಾರ ಮಾಡೋದು, ಹೊಸಲಿಗೆ ಪೂಜೆ ಮಾಡೋದು, ಪ್ರತಿಯೊಂದು ಮಾಡ್ತಾ ಇರ್ತಾಳೆ. ಇದೆಲ್ಲ ನಡೆದ ನಂತರ ಆ ತಿರುಮಕೂಡ್ಲು ಸಹಕಾರರು ಸದ್ಗೃಹಸ್ಥರ ಹಾಗೆ ಹಗಲು ಸಂಚಾರವನ್ನು ಕೂಡ ಇಟ್ಕೊಳ್ಳೋಕ್ಕೆ ಪ್ರಾರಂಭ ಮಾಡ್ತಾರೆ. ಈಗ ಅವರು ಚಂದ್ರಿಯ ಅಪ್ಪಾಜಿ ಅಂಥೇಳಿ ಎಲ್ಲರೂ ಕರೆಯೋಕ್ಕೆ ಶುರುವಾಗುತ್ತೆ. ನನಗೂ ಒಬ್ಬರು ಅಪ್ಪಾಜಿ ಇದ್ದಾರೆ ಕಣೆ ಅಂತ ಚಂದ್ರು ಗೆಳತಿಯರೆದುರಿಗೆ ಜಂಬ ಕುಚ್ಕೊತಿರ್ತಾಳೆ. ಆದರೆ ಈ ಕೂಸು ಅಪ್ಪಾಜಿ ಅಂತ ಅಕ್ಕರೆಯಿಂದ ತೊಡೆ ಮೇಲೆ ಹೊರ್ಕೊಂಡಾಗ ಮಾತ್ರ ಆ ಅಪ್ಪಾಜಿ ಅನ್ನಿಸ್ಕೊಂಡಿದ್ದ ಪುಟ್ಟಣ್ಣ ಶೆಟ್ಟಿಗೆ ಮುಖವೆಲ್ಲ ಸಿಂಡ್ರಸೋಂಗ್ ಆಗ್ತಾ ಇರುತ್ತೆ. ಅವ್ರಿಗೆ ಈ ಕರೆ ಇಷ್ಟ ಆಗ್ತಾ ಇರೋದಿಲ್ಲ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.